Darshan ಜೈಲು ಪಾಲಾದ ಬಳಿಕ ಪತ್ನಿ ವಿಜಯಲಕ್ಷ್ಮಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಮಾಡಿದ್ದಾರೆ. ಪತಿ ದರ್ಶನ್ ಜೈಲು ಪಾಲಾಗಿದ್ದಕ್ಕೆ ವಿಜಯಲಕ್ಷ್ಮಿ ಶಾಕ್ಗೆ ಒಳಗಾಗಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ಹಾರ್ಟ್ ಬ್ರೇಕ್ ಆಗಿರೋ ಸಿಂಬಲ್ನ ಒಂದು ಪೋಸ್ಟ್ ಮಾಡಿದ್ದಾರೆ. ದರ್ಶನ್ ಫೋಟೋ ಹಾಗೂ ಒಡೆದ ಹೃದಯವನ್ನ ಪೋಸ್ಟ್ ಮಾಡಿದ್ದಾರೆ. ಹೃದಯ ಚೂರು ಚೂರಾಗಿದೆ ಅಂತ ವಿಜಯಲಕ್ಷ್ಮಿ ನೋವು ತೋಡ್ಕೊಂಡಿದ್ದಾರೆ. ದರ್ಶನ್ ಅವರು ಜೈಲು ಸೇರಿದ ಬಳಿಕ ವಿಜಯಲಕ್ಷ್ಮಿ ಮೊದಲ ಪೋಸ್ಟ್ ಇದು. ಬೇಸರದ ಮ್ಯೂಸಿಕ್ ಹಾಕಿ ಹಾರ್ಟ್ ಬ್ರೇಕ್ ಆಗಿರುವಂತಹ ಒಂದು ಎಮೋಜಿ ಪೋಸ್ಟ್ ಮಾಡಿದ್ದಾರೆ. ದರ್ಶನ್ ಜೈಲು ಪಾಲಾದ ಬಳಿಕ ಪತ್ನಿ ವಿಜಯಲಕ್ಷ್ಮಿ ಅವರು ಈಗ ಮೊದಲ ಬಾರಿಗೆ ಒಂದು ಪೋಸ್ಟ್ ಮಾಡಿದ್ದಾರೆ. ಈ ಬಗ್ಗೆ ಒಂದು ಮೊದಲ ಪ್ರತಿಕ್ರಿಯೆ ಅವರದ್ದು. ದಿಢೀರನೆ ಜೈಲು ಪಾಲಾಗಿದ್ದಕ್ಕೆ ವಿಜಯಲಕ್ಷ್ಮಿ ಅವರು ಶಾಕ್ಗೆ ಒಳಗಾಗಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ಹಾರ್ಟ್ ಬ್ರೇಕ್ ಆಗಿರುವ ಸಿಂಬಲ್ನ ಒಂದು ಪೋಸ್ಟ್ ಮಾಡಿದ್ದಾರೆ. ಜೊತೆಗೆ ದರ್ಶನ್ ಅವರ ಫೋಟೋ ಕೂಡ ಅವರು ಪೋಸ್ಟ್ ಮಾಡಿದ್ದಾರೆ. ಒಡೆದ ಹೃದಯದ ಸಿಂಬಲ್ ಪೋಸ್ಟ್ ಮಾಡಿದ್ದಾರೆ. ಹೃದಯ ಚೂರು ಚೂರಾಗಿದೆ ಅಂತ ವಿಜಯಲಕ್ಷ್ಮಿ ಅವರು ನೋವು ತೋಡಿಕೊಂಡಿದ್ದಾರೆ. ಇನ್ನು ದರ್ಶನ್ ಅವರು ಜೈಲು ಸೇರಿದ ಬಳಿಕ ವಿಜಯಲಕ್ಷ್ಮಿ ಅವರು ಈ ಹಿಂದೆ ಯಾವಾಗ ದರ್ಶನ್ ಅವರು ಜೈಲು ಸೇರಿದ್ರು ಆ ಸಂದರ್ಭದಲ್ಲಿ ದರ್ಶನ್ಗಿಂತ ಹೆಚ್ಚು ಯಾರಾದರೂ ಕಾನೂನು ಸಂಘರ್ಷವನ್ನ ಎದುರಿಸಿದ್ರೆ ಅದು ವಿಜಯಲಕ್ಷ್ಮಿ ಅವರು. ಅದನ್ನ ಅಲ್ಲಗಳೆಯೋದಕ್ಕಾಗಲ್ಲ. ದರ್ಶನ್ ಅವರನ್ನ ಹೊರತರೋದಕ್ಕೆ ಅಂತ ಅವರು ಪಟ್ಟಂತಹ ಕಷ್ಟ, ಅವರು ನಿರಂತರವಾಗಿ ಎದುರಿಸಿದಂತಹ ಒಂದು ಸವಾಲುಗಳು ಸಾಕಷ್ಟು. ಇದೆಲ್ಲದರ ಬಳಿಕ ಫಲವಾಗಿ ದರ್ಶನ್ ಅವರು ಜೈಲಿನಿಂದ ಆಚೆ ಬಂದಿದ್ರು, ಜಾಮೀನು ಸಿಕ್ತು, ಎಲ್ಲವೂ ಆಯಿತು. ಆದರೆ ಇದಾದ ನಂತರ ಈ ಒಂದು ಪ್ರಕರಣ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರುತ್ತೆ. ದರ್ಶನ್ ಅವರು ಮತ್ತೆ ಜೈಲು ಪಾಲಾಗ್ತಾರೆ. ಇದೀಗ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ದರ್ಶನ್ ಅವರು ಜೈಲು ಪಾಲಾದ ಬಳಿಕ ಮೊದಲ ಬಾರಿಗೆ ಇದರ ಬಗ್ಗೆ ಪೋಸ್ಟ್ ಮಾಡಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ಅವರು ತಮ್ಮ ಫಾರ್ಮ್ ಬಳಿಯಲ್ಲಿ ನಿಂತಿರುವಂತಹ ಒಂದು ಫೋಟೋ ಏನಿದೆ ಅದನ್ನು ಅವರು ಪೋಸ್ಟ್ ಮಾಡಿದ್ದಾರೆ. ಇದರ ಜೊತೆಗೆ ಒಡೆದ ಹೃದಯದ ಒಂದು ಎಮೋಜಿ ಕೂಡ ಅವರು ಪೋಸ್ಟ್ ಮಾಡಿದ್ದಾರೆ. ತುಂಬ ನೋವಾಗಿದೆ ಈ ಒಂದು ಘಟನೆಯಿಂದ, ಅವರು ಮತ್ತೆ ಜೈಲು ಪಾಲಾಗಿರೋದಕ್ಕೆ ತುಂಬ ನೋವಾಗಿದೆ ಅನ್ನುವಂಥದ್ದನ್ನು ಅವರು ಈ ಮೂಲಕವಾಗಿ ತಮ್ಮ ನೋವು ತೋಡಿಕೊಂಡಿದ್ದಾರೆ. ಇನ್ನು ದರ್ಶನ್ ಅವರನ್ನು ಹೊರ ತೆಗೆಯೋದಕ್ಕೆ ಕರೆದುಕೊಂಡು ಬರೋದಕ್ಕೆ ಅವರು ಮಾಡಿದಂತಹ ಸಂಘರ್ಷ, ಅವರು ಪಟ್ಟಂತಹ ಕಷ್ಟ, ಅವರು ಎದುರಿಸಿದಂತಹ ಒಂದು ಕಾನೂನಾತ್ಮಕ ಸಂಘರ್ಷಗಳು, ಇದೆಲ್ಲವನ್ನ ಅಲ್ಲಗಳೆಯೋದಕ್ಕಾಗಲ್ಲ. ದೇವರ ಮೊರೆ ಕೂಡ ಹೋದರು. ಇದೆಲ್ಲದರ ಫಲವಾಗಿ ನಟ ದರ್ಶನ್ ಅವರು ಜೈಲಿನಿಂದ ಮುಕ್ತಿ ಪಡೆದು ಆಚೆಗೆ ಬಂದಿದ್ರು. ಆದರೆ ಈಗ ಜೈಲು ಪಾಲಾಗಿದ್ದಕ್ಕೆ ವಿಜಯಲಕ್ಷ್ಮಿ ಅವರು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ನೋವು ತೋಡ್ಕೊಂಡಿದ್ದಾರೆ.